ಬೆಂಗಳೂರು : ಗೋವಿಂದರಾಜನಗರ ವಿಧಾನಸಭಾ ವ್ಯಾಪ್ತಿಯ ಗಂಗೊಡನಹಳ್ಳಿಯಲ್ಲಿ ನಾಗರಿಕರಿಗೆ ಶ್ರೀ ಪ್ರಿಯಾ ಕೃಷ್ಣ ಅಭಿಮಾನಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಸಯ್ಯದ್ ಶಹಾಬುದ್ದೀನ್ ಅವರು ಅವರ ನಿವಾಸದಲ್ಲಿ ರೇಷನ್ ಕಿಟ್ ವಿತರಿಸಿ ಮಾತನಾಡಿದರು. ಜನಸೇವೆಯೇ ದೇವರ ಸೇವೆ ಎಂದು ಭಾವಿಸಿ ರಂಜಾನ್ ಹಬ್ಬಕ್ಕೆ ಅಕ್ಕಿ, ಗೋಧಿ, ಆಹಾರ ಪದಾರ್ಥಗಳು ಸೇರಿದಂತೆ ಆಹಾರ ಧಾನ್ಯದ ಕಿಟ್ಗಳನ್ನು ವಿತರಿಸಲಾಗುತ್ತಿದೆ ಎಂದು ಹೇಳಿದರು. ಗಂಗೋಡನಹಳ್ಳಿ ನಾಗರಿಕರಿಗೆ 700 ಕಿಟ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದರು. ಹಾಗೂ ಜಾತಿ ಮತ ಪಂಥಗಳ ಎಲ್ಲೆ ಮೀರಿ ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡಿರುವ ಸಮಾಜದ ಹಿಂದೂ ಮುಸ್ಲಿಂ ಬಾಂಧವರಿಗೆ ನಮ್ಮ ಮನೆಯಲ್ಲಿ ಊಟಕ್ಕಾಗಿ ಬಳಸುವ ಅಕ್ಕಿ ಹಾಗೂ ಇತರ ಸಾಮಗ್ರಿಗಳನ್ನು ಸೇರಿಸಿ ಹಬ್ಬದ ಅಂಗವಾಗಿ ಕಿಟ್ ನೀಡಿ ಮಾನವೀಯತೆ ಮೆರೆದಿದ್ದಾರೆ ಎಂದು ತಿಳಿಸಿದರು. ಸಹಾಯ ಹಸ್ತಕ್ಕಾಗಿ ನಮ್ಮ ಮನೆ ಬಳಿ ಬರುವ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಕೊಡುಗೆ ನೀಡುವ ಮೂಲಕ ಸಾರ್ಥಕತೆಯನ್ನು ಮೆರೆಯುತ್ತಿದ್ದಾರೆ ಎಂದರು. ಸತತ 8 ವರ್ಷಗಳಿಂದಲೂ ಈ ಸೇವೆಯನ್ನು ಮಾಡಿಕೊಂಡು ಬರ್ತಿರುವ ಸೇವೆ ಇತರರಿಗೆ ಮಾದರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ರಿಯಾಜ್, ಜಕೀರ್, ಸೈಫ್, ಅಫ್ಸರ್, ಮುನ್ನಾ, ಫರೀದಾ ಬಾನು ಹಾಗೂ ಅವರ ಮಕ್ಕಳು ಸೇರಿದಂತೆ ಕಿಟ್ ವಿತರಣಾ ಕಾರ್ಯದಲ್ಲಿ ಕೈಜೋಡಿಸುವ ಮೂಲಕ ಸೈಯದ್ ಶಹಾಬುದ್ದೀನ್ ಅವರಿಗೆ ಸಾಥ್ ನೀಡಿದರು. ಇದೇ ವೇಳೆ ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ನಾಗರಿಕರಿಗೆ ಆಹಾರ ಪದಾರ್ಥದ ಕಿಟ್ ವಿತರಿಸಿ ಸಹಾಯಹಸ್ತ ಚಾಚುತ್ತಿರುವ ಸಮಾಜ ಸೇವಕ ಸೈಯದ್ ಶಹಾಬುದ್ದೀನ್ ಅವರ ಕಾರ್ಯವೈಖರಿಯನ್ನು ಮೆಚ್ಚಿ ಗುಣಗಾನ ಮಾಡುವ ಮೂಲಕ ಅವರ ಭವಿಷ್ಯ ಉಜ್ವಲವಾಗಲೆಂದು ನಾಗರಿಕರು ದೇವರಲ್ಲಿ ಪ್ರಾರ್ಥಿಸಿ ಶುಭ ಹಾರೈಸಿದರು.
चलो चलो।
अच्छा रखना।
चलो माँ।
भाई का बेटा का, बेटी का, चलो चलो चलो।
हाँ।
अब्बा का, अम्मा का, सब जना अल्लाह अब्बा का अल्लाह अच्छा रखना, उसको जोरा का, उसका भैया का, उसका बेटियां का, उसका भाई का बेटियां का, सब जन का अल्लाह अच्छा रखना।
अल्लाह उनको हयाती दे।
इसे कौन दिया तुमने रेशना?
शहाब।
हाँ, क्या क्या बोलना चाहते
साल देती ना देव। हाँ।
हमारे कमाई में बरकत दे अल्लाह, अल्लाह सेहत तंदुरुस्ती दे।
ನಮಸ್ಕಾರ. ನಾಡಿನ ಸಮಸ್ತ ಜನರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ರಂಜಾನ್ನಲ್ಲಿ ನಾವು ಆಗದಷ್ಟು ಬಡವರಿಗೆ ಸಹಾಯ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಪವಿತ್ರ ರಂಜಾನ್ನಲ್ಲಿ ಹಾಗೂ ಕುರಾನ್ನಲ್ಲಿ ಇದೆ, ಬಡವರಿಗೆ ದಾನ ಮಾಡಿದ್ರೆ ದೇವರು ಅವನಿಗೆ ಅದು 100 ಪಟ್ಟು ಆಯುಷ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಯಾರ್ಯಾರು ದಾನಿಗಳಿದ್ದಾರೆ ಅವ್ರು ರಂಜಾನ್ನಲ್ಲಿ ಭಾಳ ದಾನವನ್ನು ಮಾಡ್ತಾರೆ. ಇದೇ ರೀತಿ ನಾವು ಅಂತೂ ಸಹ ನಮ್ಮ ತಂದೆ ತಾಯಿ ಏನು ಹೇಳ್ಕೊಟ್ಟಿದ್ದಾರೆ ನಮಗೆ, ಬಡವ್ರಿಗೆ ಯಾವತ್ತೂ ಕೈ ಹಿಡೀರಿ, ಆ ದೇವರು ನಿಮಗೆ ಚೆನ್ನಾಗಿಡ್ತಾನೆ ಅಂತ ಹೇಳ್ಬಿಟ್ಟು ನಾವು ಪ್ರಿಯಾಕೃಷ್ಣ ಅಭಿಮಾನಿಗಳು, ಮಾನ್ಯ ಪ್ರಿಯಾಕೃಷ್ಣ ಅಭಿಮಾನಿಗಳು. ಯಾವತ್ತೂ ನಾನು ಸುಮಾರು ಒಂದು 8-10 ವರ್ಷದಿಂದ ನಮ್ಮ ಕೈನಲ್ಲಿ ಏನು ಸಹಾಯ ಆಗುತ್ತೆ ನಾವು ಮಾಡಿಕೊಂಡೇ ಬರ್ತಾಯಿದ್ದೀವಿ. ಕೋವಿಡ್ ಸಂದರ್ಭದಲ್ಲಿ ಇರಲಿ, ರಂಜಾನ್ದಲ್ಲಿ ಇರಲಿ, ಎಲ್ಲ ಟೈಮಲ್ಲಿ ನಮ್ಮ ಕೈನಲ್ಲಿ ಸಾಧ್ಯ ಇರುತ್ತೆ ಅಷ್ಟು ನಾವು ಕಿಟ್ಟನ್ನು ಮಾಡಿ ಬಡವರಿಗೆ ನಮ್ಮ ಕೈನಲ್ಲಿ ಆಗದಷ್ಟು ನಾವು ಸಹಾಯ ಮಾಡಬೇಕಂತ ಉದ್ದೇಶದಿಂದ ನಾವು ಪ್ರತಿ ವರ್ಷ ನಾವು ಒಂದು ವರ್ಷ 1000 ಮಾಡಿದ್ದೀವಿ, ಕೋವಿಡ್ ಟೈಮಲ್ಲಿ ಮಾಡಿದ್ದೀವಿ. ಈ ಟೈಮು ಇವತ್ತು ಒಂದು 500 ಜನಕ್ಕೆ ಹಂಚಿದ್ದೀವಿ. ಮತ್ತು ನಾಳಿದ್ದು ಮತ್ತೆ ಜನಗಳು ಕರೆಸಿದ್ದೀವಿ, ನಾಳಿದ್ದು ಒಂದು 200-300 ಕಿಟ್ಟು ನಾವು ಹಂಚ್ತೀವಿ. ಉದ್ದೇಶ ಇಷ್ಟೇ, ಬಡವರಿಗೆ ಅನುಕೂಲ ಆಗಬೇಕು. ಯಾರು ಮನೆಯಲ್ಲಿ ಅಕ್ಕಿ ಇಲ್ದಂಗೆ ಇದ್ದಾರೆ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಅವ್ರಿಗೆ ಸಹಾಯನೂ ಹೋಗಬೇಕು. ಯಾಕಂದರೆ ಇದು ಮಾನ್ಯ ಪ್ರಿಯಾ ಕೃಷ್ಣ ಅವರು ನಮ್ಮ ಆದೇಶ. ಯಾರು ಬಡವರಿಗೆ ಸಹಾಯ ಮಾಡ್ತಾರೆ ಅವ್ರಿಗೆ ಭಾಳ ಮೆಚ್ತಾರೆ ಅವರು. ಯಾಕಂದರೆ ಅವರು ಸಹ ಅಷ್ಟೇ ಕೊಡುಗೈ ದಾನಿಯವರು, ಮಾನ್ಯ ಕೃಷ್ಣಪ್ಪ ಸಾಹೇಬರು ಹಾಗೂ ಪ್ರಿಯಾ ಕೃಷ್ಣ ಸಾಹೇಬರು. ಇವಾಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಪ್ರದೀಪಣ್ಣ ಸಹ ಬಡವರಿಗೆ ಭಾಳ ಸಹಾಯವನ್ನು ಮಾಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ ಕೈನಲ್ಲಿ ಆಗದಷ್ಟು ನಾವು ಏನು ನಮ್ಮ ಕೈನಲ್ಲಿ ಆಗುತ್ತೆ, ನಮ್ಮ ಲೀಡ್ರುಗಳು ನಮ್ಮ ಸೈಯದ್ ನಾಸಿರ್ ಹುಸೇನ್ ಸಾಹೇಬರು ಸಹ ಅಷ್ಟೇ ಹೇಳ್ತಾರೆ, ಬಡವ್ರಿಗೆ ಕೈ ಬಿಡಬೇಡಿ, ಬಡವ್ರಿಗೆ ನಿಮ್ಗೆ ಆದಷ್ಟು ನೀವು ಸಹಾಯ ಮಾಡಿ ಅಂತ. ಅದೇ ರೀತಿ ನಾವು ಎಲ್ಲರಿಗೆ ಇಷ್ಟೇ ಹೇಳೋಕ್ಕೆ ಬಯಸ್ತೀವಿ, ನಮ್ಮ ಕೈನಲ್ಲಿ ಎಷ್ಟಾಗುತ್ತೆ ಬಡವ್ರಿಗೆ ಸಹಾಯ ಮಾಡಿ. ಬಡವರು ಚೆನ್ನಾಗಿದ್ದರೆ ನಮ್ಮ ದೇವ್ರು ಚೆನ್ನಾಗಿಡ್ತಾನೆ. ಅದೇ ರೀತಿ ಇವತ್ತು ನಮ್ಮ ಕೈನಲ್ಲಿ ಎಷ್ಟು ಆಗಿದೆ ಅಷ್ಟು ಸಾಧ್ಯ ನಾವು ವಿತರಣೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆಸೆ ಇದೆ, ಇವತ್ತು 700-800 ಮಾಡಿದ್ದೀವಿ. ಬರೋ ವರ್ಷ ನಾವು 1000 2000 ಮಾಡಿ ಮಾನ್ಯ ಪ್ರಿಯಾ ಕೃಷ್ಣ ಹಾಗೂ ಕೃಷ್ಣಪ್ಪ ಸಾಹೇಬ್ರಿಗೆ ಕರೆಸಿ ನಾವು ಇಲ್ಲಿ ಎಲ್ಲರಿಗೆ ಕಿಟ್ ವಿತರಣೆ ಮಾಡಬೇಕಂತ ಅನ್ನೋ ಒಂದು ನಮ್ಮ ಮನಸ್ಸಲ್ಲಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಆಗದಷ್ಟು ನಾವು ಹೆಚ್ಚಿಗೆ ಮಾಡಿದ್ರೆ ಮಾನ್ಯ ಪ್ರಿಯಾ ಕೃಷ್ಣ ಅವ್ರಿಗೆ ಕರೆಸ್ಕೊಂಡು ನಾವು ವಿತರಣೆ ಮಾಡ್ತೀವಿ ಅಂತ ಭಾವಿಸ್ತೀವಿ.
ಮತ್ತು ಇದು ಅಕ್ಕಿ ಎಲ್ಲ ನೀವು ಏನು ಮನೇಲಿ ಯೂಸ್ ಮಾಡ್ತೀರಾ ಅದೇ ಅಕ್ಕಿ ಕೊಡ್ತೀರಾ ಹೆಂಗೆ ಸರ್ ಅದು? ಏನೋ ಕ್ವಾಲಿಟಿ ಕಂಪೇರ್.
ಇದು ನೀವು ನೋಡಿರ್ಬೋದು, ಅಕ್ಕಿ ಬುಲೆಟ್ ಅಕ್ಕಿ 5 kg packing ಅದು ಬಂದಿರೋದು. ಆ 5 kg packing, 1 litre ಎಣ್ಣೆ, ಅಕ್ಕಿ ಒಂದು 2 kg, ಸಕ್ಕರೆ, ಎಲ್ಲ ಪದಾರ್ಥಗಳು ಅವರು ಹೋದರೆ ಅನುಕೂಲವಾಗಿ ಹಬ್ಬ ಮಾಡ್ಕೊಳ್ಬೋದು ಅವರು. ಆ ರೀತಿ ನಮ್ಮ ಕೈನಲ್ಲಿ ಆಗೋದಷ್ಟು ನಾವು ಸಹಾಯ ಮಾಡಿದ್ದೀವಿ. ನಾವು ಮನೆಯಲ್ಲಿ ಏನು ತಿಂತೀವಿ ಅದೇ ಪದಾರ್ಥವನ್ನು ನಾವು ಅವ್ರಿಗೆ ಬಡವ್ರಿಗೂ ಸಹ ಕೊಟ್ಟಿದ್ದೀವಿ. ಆ ದೇವ್ರ ಹತ್ರ ಇಷ್ಟೇ ನಾವು ಬೇಡ್ಕೊಳ್ಳೋದು. ಇನ್ನೂ ನಮ್ಮ ದೇವ್ರ ಶಕ್ತಿ ಕೊಡಲಿ, ಇನ್ನೂ ನಾವು ಮೀರಿ ಎಷ್ಟಾಗುತ್ತೆ ಅಷ್ಟು 4000, 5000, 2000 ನಮ್ಮ ಕೈನಲ್ಲಿ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಆಸೆ ಇದೆ. ನೋಡೋಣ, ದೇವ್ರು ಚೆನ್ನಾಗಿಟ್ಟರೆ ಇನ್ನೂ ಸ್ವಲ್ಪ ಮಾಡೋಣ ಅಂತ ಆಸೆ. ಏನಿದೆ ಅಂದರೆ ಹೇಳಿದ್ರೆ ನೋಡಿ, ನಾನು ಕೂಡ ಅಷ್ಟು ದೇವರು ದೊಡ್ಡವನಲ್ಲ, ಆ ದೇವ್ರು ಭಗವಂತ ಮೇಲೆ ಇದ್ದಾನೆ. ಅವ್ರು ನಮಗೆ ಏನು ಮಾರ್ಗದರ್ಶನ ಇದೆ, ಅವ್ರು ಎಲ್ಲಿಂದ ಅವರು ಒಂದು ಕೊಡ್ತಾರೆ, ನಾವು ಅವ್ರಿಗೆ ಸಹಾಯ ಮಾಡ್ತೀವಿ. ನಮ್ಮ ಕೈನಲ್ಲಿ ಆಗೋದಷ್ಟು ಇದೆ ಅಂತ ಇಲ್ಲ, ಯಾರೋ ಬರ್ತಾರೆ ಟ್ರೀಟ್ಮೆಂಟ್ಗೆ ಅಂತ, ನಮ್ಮ ಕೈನಲ್ಲಿ ಏನಾಗುತ್ತೆ ಅವ್ರಿಗೆ ಸಹಾಯ ಮಾಡ್ತೀವಿ. ಯಾರೋ ಅಕ್ಕಿಗೆ ಇರಲ್ಲ, ಅಕ್ಕಿ ಇರಲ್ಲ, ಅವರು ಬರ್ತಾರೆ, ಅಕ್ಕಿ ಕೇಳ್ತಾರೆ, ಅವ್ರಿಗೆ ಕೊಡ್ತೀವಿ. ಯಾವ ನಮ್ಮ ಕೈನಲ್ಲಿ ಏನು ಸಾಧ್ಯ ಇದೆ ಅಷ್ಟು ನಾವು ಮಾಡ್ತೀವಿ. ಬಟ್ ಅವರು ಬಂದಮೇಲೆ ಅವ್ರಿಗೆ ಖಾಲಿ ಕೈ ಅಂತೂ ನಾವು ಕಳಿಸಲ್ಲ. ನಮ್ಮ ಕೈನಲ್ಲಿ 1000 ರೂಪಾಯಿ ಆಗಿಲ್ಲ ಅಂದರೆ 100 ರೂಪಾಯಿ ಅಂತೂ ಸಹಾಯ ಮಾಡಿಬಿಟ್ಟು ಕಳ್ಸೋದಷ್ಟು ನಮಗೆ ದೇವ್ರ ಶಕ್ತಿ ಕೊಟ್ಟಿದ್ದಾನೆ. ಇದು ಮುಂದಿನ ದಿನಗಳಲ್ಲಿ ಇದೇ ಥರ ಇದೇ ಇರೋಣ, ಇದೇ ಥರ ನಾವು ಸಹಾಯ ಮಾಡ್ತಾ ಇರೋಣ ಅಂತ ಆಸೆ ಇದೆ, ಮಾಡ್ತಾ ಇರ್ತೀವಿ. ಆ ದೇವ್ರು ಎಲ್ಲಿಂದ ಕೊಡ್ತಾನೆ ಅಂತ ಆ ಭಗವಂತನಿಗೆ ಗೊತ್ತು.